ತಂತಿ ಬೇಲಿ ನೆಗೆದು ನಾಲ್ಕು ಹಸು ಬಲಿ ಪಡೆದ ಚಿರತೆ. ಸ್ಥಳಕ್ಕೆ ಶಾಸಕ ಎ.ಆರ್.ಕೃಷ್ಣಮೂರ್ತಿ ಭೇಟಿ, ಚಿರತೆ ಸೆರೆಗೆ ಸೂಚನೆ. ಯಳಂದೂರು ತಾಲೂಕಿನಲ್ಲಿ ಮಾನವ ಮತ್ತು ಕಾಡು ಪ್ರಾಣಿ ಸಂಘರ್ಷ ತೀವ್ರವಾಗಿ ಹೆಚ್ಚುತ್ತಿದ್ದು, ಚಿರತೆ ದಾಳಿಗೆ ನಾಲ್ಕು ಹಸುಗಳು ಬಲಿಯಾದ ದಾರುಣ ಘಟನೆ ಗಂಗಾವಾಡಿ ಗ್ರಾಮದಲ್ಲಿ ತಡರಾತ್ರಿ ನಡೆದಿದೆ. ಗಂಗಾವಾಡಿ ಗ್ರಾಮದ ರಾಮಯ್ಯ ಎಂಬುವವರಿಗೆ ಸೇರಿದ ನಾಲ್ಕು ಹಸುಗಳು ಸಾವನ್ನಪ್ಪಿದೆ. ಕೊಟ್ಟಿಗೆಯಲ್ಲಿ ಕಟ್ಟಿಹಾಕಿದ್ದ ವೇಳೆ ಚಿರತೆ ತಂತಿ ಬೇಲಿ ನೆಗೆದು ಹೊಳಬಂದು ನಾಲ್ಕು ಹಸುಗಳ ಮೇಲೆ ದಾಳಿ ಮಾಡಿ ರಕ್ತ ಹೀರಿ ಕೊಂದಿದೆ. ಒಂದು ಹಸುವನ್ನ ಎಳೆದೊಯ್ಯಲು ಪ್ರಯತ್ನಿಸಿ ವಿಫಲಗೊಂಡು ತಂತಿ ಬೇಲಿ ಬದಿಯಲ್ಲೇ ಹಸುವಿನ ಮಾಂಸ ತಿಂದು ಪರಾರಿಯಾಗಿದೆ. ಚಿರತೆ ದಾಳಿ ಹಿನ್ನೆಲೆ ರೈತರು ಬೆಚ್ಚಿ ಬಿದ್ದಿದ್ದು, ಸ್ಥಳಕ್ಕೆ ಬಿಆರ್ಟಿ ಡಿಸಿಎಫ್ ಶ್ರೀಪತಿ ಕೊಳ್ಳೇಗಾಲ, ಶಾಸಕ ಎ.ಆರ್.ಕೃಷ್ಣಮೂರ್ತಿ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದರು. ಈ ವೇಳೆ ರೈತ ರಾಮಯ್ಯ ಮಾತನಾಡಿ, ತಮ್ಮ ಕುಟುಂಬ ನಿರ್ವಹಣೆಗೆ ಹೈನುಗಾರಿಕೆಯೇ ಆಧಾರವಾಗಿದ್ದು, ಐದು ಹಸುಗಳಲ್ಲಿ ನಾಲ್ಕು ಹಸು ಮೃತಪಟ್ಟಿವೆ. ಕಳೆದ ಮೂರ್ನಾಲ್ಕು ತಿಂಗಳಿನಿಂದಲೂ ಚಿರತೆ ಉಪಟಳವಿದ್ದು, ಅರಣ್ಯ ಇಲಾಖೆ ಗಂಭೀರವಾಗಿ ಪರಿಗಣಿಸಿದ್ದರೆ ಈ ಘಟನೆ ಆಗುತ್ತಿರಲಿಲ್ಲ ಎಂದರು. ಇದಕ್ಕೆ ಶಾಸಕ ಎ.ಆರ್.ಕೃಷ್ಣಮೂರ್ತಿ ಮಾತನಾಡಿ, ಕೂಡಲೇ ಚಿರತೆ ಸೆರೆಗೆ ಕ್ರಮ ಕೈಗೊಳ್ಳಿ, ಅರಣ್ಯ ಇಲಾಖೆಯು ಗರಿಷ್ಠ ಪರಿಹಾರವನ್ನ ರೈತನಿಗೆ ಕೊಡಿ ಎಂದು ಸೂಚಿಸಿದರು. ನಾನು ನಿತ್ಯ ಕೊಟ್ಟಿಗೆಯಲ್ಲೇ ಮಲಗುತ್ತಿದ್ದೆ. ಮೂರು ದಿನಗಳಿಂದ ಮಲಗುತ್ತಿರಲಿಲ್ಲ. ನಾನು ಏನಾದರೂ ಕೊಟ್ಟಿಗೆಯಲ್ಲಿ ಮಲಗಿದ್ದರೆ ಏನಾಗುತ್ತಿತ್ತೋ ಗೊತ್ತಿಲ್ಲ ಎಂದು ರೈತ ರಾಮಯ್ಯ ತಿಳಿಸಿದರು. ಶಾಸಕ ಎ.ಆರ್.ಕೃಷ್ಣಮೂರ್ತಿ ಗಂಗಾವಾಡಿ ಗ್ರಾಮಕ್ಕೆ ಅರಣ್ಯ ಅಧಿಕಾರಿಗಳ ಜೊತೆ ಭೇಟಿ ನೀಡಿ ಚಿರತೆ ದಾಳಿಗೊಳಗಾಗಿ ಮೃತಪಟ್ಟಿದ್ದ ಹಸುಗಳನ್ನ ಪರಿಶೀಲಿಸಿ, ಚಿರತೆ ದಾಳಿಗೆ ಮೃತಪಟ್ಟಿರುವ ಹಸುಗಳ ಬಗ್ಗೆ ಮಾಹಿತಿ ಪಡೆದು ಪರಿಹಾರ ನೀಡಲು ಸರ್ಕಾರದ ಅಧಿಕಾರಿಗಳಿಗೆ ತಿಳಿಸಿದರು. ವರದಿ ಅನಿಲ್ ಕುಮಾರ್ ಗೂಳಿಪುರ, TV eleven Kannada, Chamarajanagar.
ಹಾಂ ಹಾಂ ಒಂದು ಐದು ನಿಮಿಷ ನಾನು ಮಾಡಿದ್ರೆ ಒಂದು ಹತ್ತು ನಿಮಿಷ ಮಾಡ್ತೀನಿ.
ಹ್ಮ್ ಇವರು ಮನೆಯವರ ನಿಮ್ದು ಹೇಳಿ ನಾಲ್ಕು
ಸಾಹೇಬ್ರು, ಕೊಳ್ಳೇಗಾಲ ಬರ್ತೀವಿ ಬನ್ನಿ. ಇದಕ್ಕೆ ಇದಕ್ಕೆ ವೆಂಕಟೇಶ್ವರ ಮನೇಲಿ ಬರ್ತೀವಿ.
ಎಲ್ಲ ಹಸುಗಳ ಕರುಗಳ ಗಂಡು ಕರು ಹೆಣ್ಣು ಹಾ. ಹೌದು. ನಾಡದ್ದು ಗಂಡು ಅದೇ ಹೆಣ್ಣು ಕರುಗಳು ಹೇಳು ನೀನು. ಹಸುಗಳು ಅಂದ್ರೆ ಹೆಣ್ಣು.
ತೋರಿಸ್ಕೊಂಡು ಇಲ್ಲೇ ಜೀವನ ಸರ್ ನಮ್ದು.
ಆರು
ಮೂರ್ ದಿವಸ ಎರಡ್ ಕೊಟ್ಬಿಟ್ಟು ನಮ್ಮ ಮನೆಯವ್ರು ಬಿದ್ದು ನೋವಾದಾಗ ನಾನು ಕೂಲಿ ಬಿಟ್ಕೊಂಡು ನೋಡ್ಕೊತೀನಿ ಸರ್.
ಎಲ್ಲ ನಾಡಹಸು ತಾನೆ? ಈಗ ಡಿ ಸಿ ಎಫ್ ಅವ್ರು ಬಂದಿದ್ದಾರೆ, ಶ್ರೀಪತಿ ಅವರು, ಎ ಸಿ ಎಫ್ ಅವ್ರು ಬಂದಿದ್ದಾರೆ. ಅವರು ಡಿ ಸಿ ಎಫ್ ಆಗ್ತಾರೆ ಈ ಒಂದನೇ ತಾರೀಕು ಮೇಲೆ. ಹಾಂ, will be promoted ಅಲ್ಲ.